You are watching T V forty-six News Kannada.
Sakleshpur ತಾಲೂಕಿನ ಯಸಳೂರು ಹೋಬಳಿ ಯಸಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಡಿಕೆರೆ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದರಲ್ಲಿ ಏಳೆಂಟು ಬಡ ಕುಟುಂಬಗಳು ಕಳೆದ ಹತ್ತು ವರ್ಷಗಳಿಂದ ಗುಡಿಸಲಿನಲ್ಲಿಯೇ ವಾಸ ಮಾಡುತ್ತಿರುವ ಪರಿಸ್ಥಿತಿ ಎದುರಾಗಿದೆ. ಈ ಪ್ರದೇಶಕ್ಕೆ ಯೋಗ್ಯವಾದ ರಸ್ತೆ, ವಿದ್ಯುತ್ ಸಂಪರ್ಕ, ಕುಡಿಯುವ ನೀರಿನ ಸೌಕರ್ಯ ಇಲ್ಲದೆ ಅತಂತ್ರ ಸ್ಥಿತಿಯಲ್ಲಿ ಕಾಲ ಕಳೆಯುವಂತಾಗಿದೆ. ಈ ಭಾಗದಲ್ಲಿ ಆನೆ, ಕಾಡು ಪ್ರಾಣಿಗಳ ಉಪಟಳವಿದ್ದು, ರಾತ್ರಿ ಸಮಯದಲ್ಲಿ ಬೀದಿ ದೀಪ ಇಲ್ಲದೆ ಭಯಭೀತರಾಗಿ ತಿರುಗಾಡುವಂತಾಗಿದೆ. ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಗ್ರಾಮದ ಮೂಲಭೂತ ಸೌಕರ್ಯಗಳಾದ ವಿದ್ಯುತ್, ರಸ್ತೆ ಅಭಿವೃದ್ಧಿಗಾಗಿ ಹಾಗೂ ವಸತಿ ಮಂಜೂರಾತಿಗಾಗಿ ಅರ್ಜಿ ಸಲ್ಲಿಸಿದರೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕ್ರಮ ವಹಿಸಿರುವುದಿಲ್ಲ ಎಂದು ಸ್ಥಳೀಯ ಗ್ರಾಮಸ್ಥರು ದೂರಿರುತ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಬಡ ಕುಟುಂಬಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡದಿದ್ದಲ್ಲಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟಿಸುವುದಾಗಿ ಆಗ್ರಹಿಸಿದ್ದಾರೆ.
ಮರಡಿಕೆರೆ ಗ್ರಾಮದಲ್ಲಿ ಸುಮಾರು ಒಂದು ಏಳೆಂಟು ಮನೆಗಳು ವಾಸವಾಗಿದ್ದಾವೆ. ಇಲ್ಲಿ ತಿರುಗಾಡೋ ರಾ ದನ ದನ ದನಿದ ದಾರಿ ಆ ಥರ ಆಗಿದೆ. ಮನುಷ್ಯ ತಿರುಗಾಡೋದಲ್ಲ, ಇಲ್ಲಿ ದನಗಳು ತಿರುಗಾಡೋದು ಆ ಥರ ವ್ಯವಸ್ಥೆ ಆಗಿದೆ. ಯಾವೇ ಅಧಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸ್ಪಂದಿಸಿ ನೋಡಿಲ್ಲ. ದಯವಿಟ್ಟು ಬಂದು ಮೂಲಭೂತ ಸೌಕರ್ಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ತೀನಿ. ಕುಡಿಯೋ ನೀರು, ರೋಡು ಮತ್ತು ವಿದ್ಯುತ್ ಕರೆಂಟು, ಕುಡಿಯೋ ನೀರು ಅರ್ಜೆಂಟಾಗಿ ಮೂಲ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಕೂಡ ಗಮನಿಸಿದ್ದೀರಿ, ಇಲ್ಲಿ ಸಾಕಷ್ಟು ಮನೆಗಳ ವ್ಯವಸ್ಥೆ ಆಗಬೇಕು, ಮನೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು. ಈಗ ರೋಡಿನ ವ್ಯವಸ್ಥೆ ಹೆಂಗಿದೆ ಅಂತ ನೋಡಿದಿರಿ, ಇಲ್ಲಿ ಹಂಗೆ ನಡ್ಕೊಂಡು ತಿರ್ಗಾಡೋಕ್ಕೂ ಕೂಡ ಸಮಸ್ಯೆ, ಮತ್ತು ನೀರಿನ ವ್ಯವಸ್ಥೆ ಇಲ್ಲ, ಕರ ಕರೆಂಟಿನ ವ್ಯವಸ್ಥೆ ಇಲ್ಲ. ದಯಮಾಡಿ ರೋಡು, ನೀರು ಮತ್ತು ಕರೆಂಟ್ ದಯಮಾಡಿ ಇದನ್ನು ಆದಷ್ಟು ಬೇಗ ಇಲ್ಲಿ ಒದಗಿಸ್ಕೊಡ್ಬೇಕು. ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಇದನ್ನು ಬಂದು ಗಮನಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ಒದಗಿಸ್ಕೊಟ್ಟು ಒಂದು ವಾರದೊಳಗೆ ಮುಂದಿನ ದಿನಗಳಲ್ಲಿ ಆ ಇಲಾಖೆ ಮುಂದೆ
ದಯಮಾಡಿ ಇದನ್ನು ಗಮನಕ್ಕೆ ಹಾಕ್ಕೊಂಡು ದಯಮಾಡಿ ಇಲ್ಲಿ ಬಂದು ನೋಡಿ ಸೂಕ್ತ ಪರಿಹಾರನ ಒದಗಿಸ್ಕೊಡ್ಬೇಕು. ಇಲ್ಲ ಅಂತಂದರೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗಳ ಮುಂದೆ ನಾವು ಪ್ರತಿಭಟನೆ ಮಾಡೋಕ್ಕೆ ಎಲ್ಲರೂ ಕೂಡ ರೆಡಿ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಕಷ್ಟು.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಗೋಪಾಲ, ಮೋಹನ್, ಕೀರ್ತಿ, ಜಯಂತಿ, ಪ್ರಿಯಾ, ಶೋಭರಾಜ್ ಹಾಗೂ ಡಿಎಸ್ಎಸ್ ಸಂಚಾಲಕರಾದ ಶಿವಕುಮಾರ್ ತಡಕಲು, ಯೋಗೇಶ್ ಐಗೂರು ಸೇರಿದಂತೆ ಇತರರು ಹಾಜರಿದ್ದರು. M B Umesh, TV forty six news Kannada, Sakleshpur.